Hello friends, welcome to our YouTube channel. ಖಾಲಿ ಹುದ್ದೆ ಭರ್ತಿಗೆ ಆಮೆಗತಿ ಕೆ ಪಿ ಎಸ್ ಸಿ ಪರೀಕ್ಷೆಯನ್ನು ಕುರಿತು ಯಾವ್ಯಾವೆಲ್ಲ ಹುದ್ದೆಗಳಿದಾವೆ ಅನ್ನೋದನ್ನು ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಸೊ ಅದರೊಳಗೆ ಕೆ ಪಿ ಎಸ್ ಸಿಯಿಂದ ಐದು ವರ್ಷಗಳಲ್ಲಿ ಕೇವಲ ಆರು ಸಾವಿರದ ಐವತ್ತೈದು ಹುದ್ದೆಗಳಿಗೆ ಮಾತ್ರ ನೇಮಕಾತಿಯನ್ನು ಮಾಡಲಾಗಿದೆ. ರಾಜ್ಯದಲ್ಲಿ ಒಟ್ಟಾರೆ ಒಟ್ಟು ಇಲಾಖೆಗಳಿರುವುದು ನಲವತ್ತ್ಮೂರು ಇಲಾಖೆಗಳು. ಪ್ರಸ್ತುತವಾಗಿ ಖಾಲಿ ಇರುವಂಥ ಹುದ್ದೆಗಳು ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೊಂದು ಹುದ್ದೆಗಳು ಖಾಲಿ ಇದ್ದಾವೆ. ಆ್ಯಂಡ್ ಎಂಬತ್ತು ಸಾವಿರಕ್ಕೂ ಹೆಚ್ಚು ಸಿಬ್ಬಂದಿ ಹೊರಗುತ್ತಿಗೆಯಿಂದ ನೇಮಕ ಮಾಡ್ಕೋತಿದ್ದಾರೆ. ಸರ್ಕಾರ ಸಮಯ ಸಮಯಕ್ಕೆ ಕಾಲ್ಫಾರ್ಮ್ ಮಾಡದೇ ಇರೋದ್ರಿಂದ ಈ ಎಲ್ಲ ಹುದ್ದೆಗಳು ಖಾಲಿಯಾಗಿದ್ದಾವೆ. ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತೆರಡರ ಅಂತ್ಯದ ವೇಳೆಗೆ ಟೋಟಲ್ ಕರ್ನಾಟಕ ರಾಜ್ಯದೊಳಗೆ ನೌಕರಿ, ಸರ್ಕಾರಿ ನೌಕರಿ ಅಂತ ಮಂಜೂರಾಗಿದ್ದೇ ಏಳು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂದು. ಸೊ ಅದರ ಪೈಕಿ ಎರಡು ಲಕ್ಷದ ಐವತ್ತೆಂಟು ಸಾವಿರದ ಏಳ್ನೂರ ಒಂಬತ್ತು ಹುದ್ದೆಗಳು ಖಾಲಿ ಇದ್ದವು. ಆದ್ರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ವೇಳೆಗೆ ಈ ಹುದ್ದೆಗಳು ಹೆಚ್ಚಿಗೆ ಆಗಿದ್ದಾವೆ, ಏಳು ಲಕ್ಷದ ಎಪ್ಪತ್ತಾರು ಸಾವಿರದ ನಾಲ್ಕುನೂರ ಹದಿನಾಲ್ಕು ಹುದ್ದೆಗಳಾಗಿದ್ದಾವೆ. ಓಕೆ, ಸೊ ಅಂತ human research management system, okay, H M R S ತಂತ್ರಾಂಶದೊಳಗೆ ಇದನ್ನು ನಮೂದಿಸಲಾಗಿದೆ. ಈ ಪೈಕಿ ಕರೆಂಟ್ಲಿ ಇರುವಂಥ ನೌಕರಸ್ಥರು ಎಷ್ಟಿದ್ದಾರೆ ಕರ್ನಾಟಕದೊಳಗೆ? ನಾಲ್ಕು ಲಕ್ಷದ ತೊಂಬತ್ತೊಂದು ಸಾವಿರದ ಐದುನೂರ ಮೂವತ್ತ್ಮೂರು ಹುದ್ದೆಗಳು ಭರ್ತಿಯಾಗಿದ್ದಾವೆ. ಖಾಲಿ ಎಷ್ಟಿದ್ದಾವೆ? ಎರಡು ಲಕ್ಷದ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೊಂದು ಹುದ್ದೆಗಳು ಖಾಲಿ ಇದ್ದಾವೆ. ಆಮೇಲೆ ಈ ಖಾಲಿ ಇರುವಂಥ ಹುದ್ದೆಗಳನ್ನ ತುಂಬ್ಕೊಳಕ್ಕೆ ಇನ್ನೊಂದೇನು ಪ್ರಾಬ್ಲಮ್ ಅಂದ್ರೆ ನೋಡಿ, ಹತ್ತೊಂಬತ್ತು ನೂರ ತೊಂಬತ್ತೈದರೊಳಗೆ ಸುಪ್ರೀಂ ಕೋರ್ಟು ಒಂದು ಜಜ್ಮೆಂಟನ್ನು ಕೊಟ್ಟಿದೆ. ಆ ಜಜ್ಮೆಂಟ್ ಪ್ರಕಾರ S C, S T, O B C, two A, two B ಇವೆಲ್ಲ ಕಾಸ್ಟ್ಗಳ ಒಂದು ರಿಸರ್ವೇಷನ್ ಸೇರಿ ಐವತ್ತು ಪರ್ಸೆಂಟ್ ಮೀಟ್ ಮೀ ಏನು ರೀಚ್ ಆಗಬಾರ್ದು ಅಂತ ಹೇಳಿದರೆ, ಮೀನ್ಸ್ ಐವತ್ತು ಪರ್ಸೆಂಟ್ಗಿಂತನೂ ಜಾಸ್ತಿ ಆಗಬಾರ್ದು, ಓವರ್ಲ್ಯಾಪ್ ಆಗಬಾರ್ದು ಅಂತ ಹೇಳಿದ್ದಾರೆ. ಆದರೆ ಕರ್ನಾಟಕದೊಳಗೆ ಈಗಿರುವಂಥ ಮೀಸಲಾತಿ ಐವತ್ತಾರು ಪರ್ಸೆಂಟ್ಗೆ ಹೋಗಿದೆ ಗೈಸ್. ಇದು ಸುಪ್ರೀಂ ಕೋರ್ಟಿನ ಒಂದು ಜಜ್ಮೆಂಟನ್ನು ವೈಲೇಷನ್ ಮಾಡುತ್ತೆ. ಓಕೆ, ಐವತ್ತರಿಂದ ಐವತ್ತಾರು ಪರ್ಸೆಂಟ್ಗೆ ಮಾಡಲಿಕ್ಕೆ ಹಿಂದಿನ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಇಪ್ಪತ್ತೆಂಟರಂದು ಒಂದು ಆದೇಶ ಹೊರಡಿಸಿ ಎಸ್ ಸಿ ಮೀಸಲಾತಿಯನ್ನು ಹದಿನೈದು ಪರ್ಸೆಂಟ್ ಇದ್ದಿದ್ದನ್ನು ಹದಿನೇ ಹದಿನೇಳು ಪರ್ಸೆಂಟ್ಗೆ ತೆಗೆದುಕೊಂಡು ಹೋಗಲಾಗಿದೆ, ಕರ್ನಾಟಕದೊಳಗೆ ಹೆಚ್ಚಿಗೆ ಮಾಡಲಾಗಿದೆ. ಆದ್ದರಿಂದನೇ ಈ ಸಮಸ್ಯೆ ಕೂಡ ಹೆಚ್ಚಿಗೆ ಆಗಿದೆ. ಅಷ್ಟೇ ಅಲ್ಲ, ಬೇರೆ ಜಾತಿಗಳಿಗೂ ಕೂಡ ಈ ಮೀಸಲಾತಿಯನ್ನು ಹೆಚ್ಚಿಸಿದ್ದು ಅರವ ಐವತ್ತಾರು ಪರ್ಸೆಂಟ್ಗೆ ಹೆಚ್ಚಿಗೆ ಆಗಲಿಕ್ಕೆ ಸಾಧ್ಯ ಆಗಿದೆ. ಇವನ್ ಒಳ ಮೀಸಲಾತಿ ಕೂಡ ನೀಡಿದ್ರು ಐವತ್ತಾರು ಪರ್ಸೆಂಟ್ ಅದು ಹೆಚ್ಚಿಗೆ ಆಗಿದೆ, ಆರು ಪರ್ಸೆಂಟ್ ಹೆಚ್ಚಿಗೆ ಆಗಿದೆ. ಇದನ್ನು ಇದು ಒಂದು ಕೂಡ ಕೇಸ್ ಮೆಟ್ಟಿಲೇರೋದ್ರಿಂದ ಇದು ಡಿಲೇ ಆಗ್ತಾ ಇರೋದು ಕೂಡ ನಾವು ಕಾಣ್ತೀವಿ. ಆದ್ರೆ ಈಗ ಮೊನ್ನೆ ಏನಾಗೈತಿ, ಆದೇಶ ಏನಾಗೈತಿ ಅನ್ನೋದನ್ನು ಮಾತ್ರ ನಾನು ಹೇಳ್ತೀನಿ, ಸರಿ ತಪ್ಪಿನ ಬಗ್ಗೆ ನಾನು ಹೇಳ್ತಾ ಇಲ್ಲ, ಆದೇಶ ಏನಾಗೈತಿ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಗೆಜೆಟೆಡ್ ಪ್ರೊಬೇಷನರಿ ಮೂರ್ನೂರ ಎಂಬತ್ನಾಲ್ಕು ಕೆ ಎ ಎಸ್ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದನ್ನು ಕುರಿತು ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಕೆ ಎ ಟಿ ಅಲ್ಲಿ ಹೋಗಿದ್ರು. ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಹೋಗಿ ಐವತ್ತಾರು ಪರ್ಸೆಂಟ್ ಮೀಸಲಾತಿಯ ಒಂದು ನಿಯಮವನ್ನು ಉಲ್ಲಂಘನೆ ಮಾಡೈತಿ ಈ ನೇಮಕಾತಿ, ಇದನ್ನು ರದ್ದುಗೊಳಿಸಬೇಕು ಮತ್ತು ಈವನ್ ಹೊಸ ನೇಮಕಾತಿಯ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕು, ರೀ ನೋಟಿಫಿಕೇಶನ್ ಮಾಡಬೇಕು ಅಂತ ಕೂಡ ಈ ವಿದ್ಯಾರ್ಥಿಗಳ ಡಿಮ್ಯಾಂಡ್ ಇತ್ತು. ಅದ್ರ ಪ್ರಕಾರ ಕೆ ಎ ಟಿ ಹೌದು ಅಂತ ಕೂಡ ಹೇಳಿತ್ತು. ಹೌದು, ಇದು ತಪ್ಪು, ಐವತ್ತಾರು ಪರ್ಸೆಂಟ್ ಯಾರು ಅದನ್ನು ಕ್ರಾಸ್ ಮಾಡು ಅಂತ ಹೇಳಿದರೆ ಸರ್ಕಾರ ಇದನ್ನು ತಪ್ಪು ಮಾಡಿದೆ, ಸೊ ಅದರಿಂದ ವಾಪಸ್ ನೋಟಿಫಿಕೇಶನ್ ಮಾಡಬೇಕು ಅಂತ ಕೆ ಎ ಟಿ ಹೇಳಿತ್ತು. ಇದೇ case anyway K A T ಹೇಳಿದ್ದನ್ನ ನಾವು ಹೈಕೋರ್ಟ್ ಒಳಗೆ ಚಾಲೆಂಜ್ ಮಾಡ್ಬೋದು. ಹೈಕೋರ್ಟಿಗೆ ಹೋದಾಗ ಅದು ವಿರುದ್ಧವಾದಂಥ ಜಜ್ಮೆಂಟ್ ಕೊಟ್ಟೈತಿ. ಏನು ಕೊಟ್ಟೈತಂದ್ರೆ ಕೆ ಎ ಎಸ್ ನೋಟಿಫಿಕೇಶನ್ ಏನು ಮಾಡಿರಲ್ಲ ಅದನ್ನು ಪ್ರೊಸೆಸ್ ಏನೈತಲ್ಲ ಅದನ್ನು ಮುಂದುವರಿಸ್ರಿ, ಕೆ ಪಿ ಎಸ್ ಸಿ ಮುಂದುವರಿಸಬಹುದು, ಆದರೆ ಕೋರ್ಟಿನ ಅನುಮತಿ ಇಲ್ಲದೆ ಫೈನಲ್ ಫಲಿತಾಂಶವನ್ನು ಬಿಡಬಾರ್ದು ಅಂತ ಕೂಡ ಹೇಳಿದೆ court. Okay, I don't understand. ಇಲ್ಲಿ ಕೋರ್ಟ್ ಆಲ್ರೆಡಿ ಎಲ್ಲರಿಗೂ ಗೊತ್ತಿದೆ ಗೈಸ್, ಯಾರು ಕೇಸ್ ಹಾಕ್ತಾರೋ ಅದನ್ನು ಅಲ್ಲಿ ಹೋಗಿ ಯಾರು ಆರ್ಗ್ಯೂ ಮಾಡ್ತಾರೋ. ನಾಳೆ ಎಕ್ಸಾಮ್ ಅಂದ್ರೆ ಹಿಂದಿನ ದಿನ ತನಕ ರಾತ್ರಿ ಮೂರು ಗಂಟೆ ತನಕ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ. ಪ ಪ್ರಿಲಿಮ್ಸ್ ಎಕ್ಸಾಮ್ ಪಾಸ್ ಆಲವ್ರಿಗೆ ಆಲರವ್ರಿಗೂ ಕೂಡ ಮೇನ್ಸ್ ಎಕ್ಸಾಮ್ ಬರೀಲಿಕ್ಕೆ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಗೊತ್ತಿದ್ದು ಇಷ್ಟೆಲ್ಲ ಹೇಳಿದ ಮೇಲೂ ಹೈಕೋರ್ಟ್ ಹೇಗೆ ಈ ಒಂದು ಜಜ್ಮೆಂಟನ್ನು ಕೊಟ್ಟಿದೆ ನಂಗೆ ಗೊತ್ತಿಲ್ಲ. ಅದರಿಂದ ಐವತ್ತಾರು ಪರ್ಸೆಂಟ್ ಮೀಸಲಾತಿ ಒಂದು ವಿಷಯ ಪೆಂಡಿಂಗ್ ಇರೋದ್ರಿಂದ ಈ ಎಲ್ಲ ಹುದ್ದೆಗಳು ಈ ಒಂದು ಭರ್ತಿಗೆ ಆಮೆಗತಿ ಮೀನ್ಸ್ ಸ್ಲೋ ಆಗಿದೆ ಅಂತ ಬಂದಿದೆ ಗೈಸ್. ಆದರೆ ಈಗ ಒಳ ಮೀಸಲಾತಿ ವಿಷಯ ಕೂಡ ಸಾಲ್ವ್ ಆಗಿದೆ, ಮೀನ್ಸ್ ಕೊಡತ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಅದನ್ನೇನು ಇನ್ನೊಂದು ಹಿಂದುಳಿದ ಜಾತಿ ಅಂದರೆ ಅಲೆಮಾರಿಗಳಿಗೆ ಇನ್ನೂ ಒಂದು ಪರ್ಸೆಂಟ್ ಕೊಡಬೇಕು ಅಂತ ಏನು ಡಿಮ್ಯಾಂಡ್ ಇದೆ, ಸರ್ಕಾರ ಅದನ್ನು ಕನ್ಸಿಡರ್ ಮಾಡಿ ಆದಷ್ಟು ಬೇಗ ಮೀನ್ಸ್ ಒಂದು ಎರಡು ತಿಂಗಳು ನಿಮಗೆ ಸಮಯ ಇರ್ಬೋದು, ಇನ್ನೂ ಒಂದು ಎರಡು ತಿಂಗಳು ಗ್ಯಾರಂಟಿ ಇಲ್ಲ ನನ್ನ ಪ್ರಕಾರ ಹೇಳ್ತಿದ್ದೀನಿ. ಆದರೆ ಅದ್ರ ಒಳಗೇನೂ ಕೂಡ ಕಾಲ್ಫಾರ್ಮ್ ಮಾಡ್ಬೋದು, ಇಲ್ಲ ಅಂತಲ್ಲ. ಬಟ್ ಇವೆಲ್ಲ ಆ ಕಮಿಟಿಗೆ ಹೋಗಬೇಕು, ಅದು ಪ್ರೊಸೀಜರ್ ಆಗಬೇಕು, ಅದೆಲ್ಲ ಆಗಬೇಕು ಅಂದರೆ ಅಷ್ಟು ಟೈಮ್ ಹಿಡಿಬೋದು ನಿಮಗೆ. ಅಲ್ಲಿವರೆಗೂ ನೀವೇನು ಮಾಡ್ರಿ ನೋಡ್ರಿ, ಇಷ್ಟಂತೂ ಹುದ್ದೆಗಳು ಖಾಲಿ ಇದಾವೆ. ಓಕೆ, ಸೊ ಇದಕ್ಕೆ ನಿಮಗೆ ಸರ್ಕಾರಿ ಹುದ್ದೆನೇ ಬೇಕಾ? ಹಾಂ, ಓದಿ. ಓಕೆ, ಇಲ್ಲ ನಾನು ಬಿಸ್ನೆಸ್ ಮಾಡ್ಬೇಕಂತೀನಿ, ಇದು ಎಷ್ಟು ವರ್ಷ ಅಂತ ಓದೋದು ಅಂತ ನಿಮ್ಗೆ ಹಾಗೇನಾದರೂ ಇದ್ದರೆ ಎಸ್ you can. But ಇಷ್ಟು ವರ್ಷ ಲೇಟ್ ಆಗಿದ್ದಕ್ಕೆ ಇವರು ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ, ನಾವು ವಯೋಮಿತಿಯನ್ನು ಸಡಿಲಿಕೆ ಮಾಡಿ ನೇಮಕಾತಿಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ ಗೈಸ್. ಓಕೆ, ಆದ್ದರಿಂದ ನನಗನ್ಸುತ್ತೆ ಯಾರಿಗೆ ಸರ್ಕಾರಿ ಉದ್ಯೋಗದೊಳಗೆ ಹೋಗುವ ಆಸೆ ಇದೆಯೋ ನೀವು ಓದ್ಕೋಬೋದು. ಇಲ್ಲ ಸರಿಲ್ಲ ನಮ್ಮ ನಮಗೆ ಬೇರೆ ಏನೋ ಆಪ್ಷನ್ಸ್ ಇದೆ, ಅದು ಬೆಟರ್ ಅನಿಸುತ್ತೆ ನನಗೆ ಅಂತ ಅಂದರೆ ಆಲ್ the best, because ಇರುವೆ ಏಳು ಲಕ್ಷ ಹುದ್ದೆಗಳು. ಓಕೆ, ಸೊ ಅದ್ರ ಸಂಬಂಧ ಸಾವಿರಾರು ಲಕ್ಷಾಂತರ ವಿದ್ಯಾರ್ಥಿಗಳು ಕೂಡ ಫೈಟ್ ಮಾಡ್ತಿರ್ತಾರೆ. ನಿಮಗೂ ನಿಮ್ಮ ಮೇಲೆ ಆತ್ಮವಿಶ್ವಾಸ ಇದ್ದರೆ yes, you can try. Okay, ಇಲ್ಲ ಸರ್ ಸುಮ್ಮ ಸುಮ್ಮನೆ ಟೈಮ್ ವೇಸ್ಟ್ ಅನಿಸುತ್ತೆ, ಹಾಂ ಬೇರೇನೂ ಮಾಡ್ಬೋದು. ನನಗನ್ಸುತ್ತೆ ಈ ದೇಶಕ್ಕೆ ಉದ್ಯೋಗ ಸೃಷ್ಟಿ ಮಾಡೋರ ಅವಶ್ಯಕತೆ ಇದೆ ಉದ್ಯೋಗ ಕೇಳೋರ್ಕಿಂತನೂ. ಹಾಂ, ಎಲ್ಲರೂ ಮಾಡೋಕ್ಕಾಗೋದಿಲ್ಲ, ನಾನು ಒಪ್ಕೋತೀನಿ, ಆದರೆ you can also try guys. Okay, ಈ ಇನ್ಫಾರ್ಮೇಷನ್ನ ನಾನು ನಿಮ್ಗೆ ಹೇಳಬೇಕಾಗಿತ್ತು. ಓದೋರು ಯಾರ್ಯಾರಿದ್ದೀರಿ, ನೀವು ಓದೋದು ಒಳ್ಳೆಯದು, because ಇಷ್ಟೆಲ್ಲ ಹುದ್ದೆಗಳು ಖಾಲಿ ಇದ್ದಾವೆ. Thank you so much for watching the video.